ನೋಡಿ, ಸಾಮಾನ್ಯವಾಗಿ ಮಕ್ಕಳು ಮರಿ ಆಗ್ಬಿಡ್ತಾರೆ, ಆಮೇಲೆ ನಮ್ಗೆ ಯೋಚನೆ ಶುರುವಾಗುತ್ತೆ, ಅವ್ರ ಬೆಳವಣಿಗೆ ಹೇಗೆ, ಆರೋಗ್ಯ ಹೇಗೆ, ಎಜುಕೇಷನ್ ಹೇಗೆ. ಎಲ್ಲರೂ ಹೇಳ್ತಾರೆ ಮಕ್ಕಳಿಗೆ ಇಂಪಾರ್ಟೆಂಟೇ ಎಜುಕೇಷನ್ನು ಕೊಡಿ ಅಂತ. ನಮ್ಮತ್ತೆ ದುಡ್ಡಿರುತ್ತೆ, ಕಾಸಿರುತ್ತೆ, ಎಲ್ಲ ಇರುತ್ತೆ. ಮಕ್ಕಳಿಗೆ ಓದುವಾಗ ಆ ಗ್ರಾಸ್ಪಿಂಗ್ ಪವರೇ ಇಲ್ಲದೆ ಇದ್ದಾಗ ಏನು ತಾನೇ ಮಾಡೋಕ್ಕಾಗತ್ತೆ? ಹಾಗಂಬಿಟ್ಟು ಬರೀ ಪಾಠಕ್ಕೆ ಸೇರ್ಸಕ್ಕೆ ಸಾಧ್ಯನಾ? ಅಲ್ಲೂ ಅದೇ ಪ್ರಾಬ್ಲಮ್ಮೇನೆ, ಅಲ್ಲೂ ಕೂಡ ಗಮನ ಇಡಲ್ಲ. ದೊಡ್ಡ ದೊಡ್ಡ ಸ್ಕೂಲಿಗೆ ಸೇರಿಸೋಣ ಅಂದರೆ ಮೊದಲೇ ಕೇಳ್ತಾರೆ, ನಿಮ್ಮ ಹುಡುಗ ಹೈ ಮೆರಿಟ್ ಇದ್ದರೆ ಮಾತ್ರ ನಾವು ಸೇರಿಸ್ಕೋತೀವಿ ಅಂತಂದ್ಬಿಟ್ಟು. ಹಾಗೆ ನಮ್ಮಂತಹ ಮಧ್ಯಮ ವರ್ಗದ ಜನ, ಕಡಿಮೆ ಆದಾಯ ಇರುವಂಥವರು ಮಕ್ಕಳ ಗ್ರಾಸ್ಪಿಂಗ್ ಪವರ್ನ ಹೇಗೆ ಇಂಪ್ರೂವ್ ಮಾಡೋದು ನೋಡಿ, ಅದಕ್ಕೋಸ್ಕರನೇ ಸಹಾಯ ಈ ಪೆಂಡುಲಂ ವಿದ್ಯೆ. ಆ ಪೆಂಡುಲಂ ವಿದ್ಯೆ ಉಪಯೋಗಿಸ್ಕೊಂಡು ನಮ್ಮ ಮಕ್ಕಳು ಸಪೋಸ್ ಏನಾದ್ರು ಅವ್ರಿಗೆ ಗ್ರಹಣ ಶಕ್ತಿ ಕಡಿಮೆ ಇದ್ದಾಗ ಅಥವಾ ಯಾವುದಾದ್ರು ಒಂದು ಸಬ್ಜೆಕ್ಟಲ್ಲಿ ತುಂಬ ಕಷ್ಟಪಡ್ತಿದ್ದಾಗ ಬಹಳ ಸುಲಭವಾಗಿ ಮಿರಾಕಲ್ ಥರ ಒಂದು ಮಾಯಾಜಾಲದ ರೀತಿಯಲ್ಲಿ ಅದನ್ನು ಪರಿಹರಿಸ್ಬೋದು. ಬಸವ ಆಕ್ಯು ಅಕಾಡೆಮಿನವರು ನವೆಂಬರ್ 28ರಿಂದ ಹಮ್ಮಿಕೊಂಡಿರುವಂತಹ ಒಂದು ಪೆಂಡುಲಂ ಮಾಯಾದೀಪ ಒಂದು ಬೇಸಿಕ್ ತರಗತಿಗಳನ್ನು ನೀವು ಸೇರಿದಾಗ ಈ ಒಂದು ವಿದ್ಯೆಯ ಒಳಹರಿವು ನಿಮಗೆ ಗೊತ್ತಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮಕ್ಕಳ ಗ್ರಾಸ್ಪಿಂಗ್ ಪವರ್, ಗ್ರಹಣ ಶಕ್ತಿಯನ್ನು ಕೂಡ ನೀವು ಇಂಪ್ರೂವ್ ಮಾಡ್ಕೋಬಹುದು.